ರಿಯಾಜ್ ಒಳ್ಳೆ ಹುಡುಗ, ಅವನಿಗೆ ಗನ್ ಲೈಸೆನ್ಸ್ ಇದೆ, ಬೇರೆ ಉದ್ದೇಶದಿಂದ ಬಂದಿದ್ರೆ ಸಿಎಂಗೆ ಎದೆ ಕೊಡ್ತಿದ್ದೆ. ಇದು ಆಕಸ್ಮಿಕ ಘಟನೆ ಎಂದ ಆರ್.ವಿ. ದೇವರಾಜ್. ಕಾವೇರಿದ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಖಾಡ, ಕಾಂಗ್ರೆಸ್ ಅಭಿವೃದ್ಧಿ ಕೆಲಸಗಳೇ ನಮಗೆ ಶ್ರೀರಕ್ಷೆ. ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದೆ ಗೆಲ್ತಾರೆ ಎಂದ ಬಸವಂತಪ್ಪ. ಬಿಜೆಪಿ ಪರ ಸಂದೇಶ ಹಂಚಿಕೊಂಡ ಆರೋಪ, ಹಾಸನ ಶಿಕ್ಷಣ ಇಲಾಖೆ ನೌಕರ ಸಸ್ಪೆಂಡ್, ಅಮಾನತುಗೊಳಿಸಿ ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿ. ರೇಣುಕಾಚಾರ್ಯ ಸಹೋದರನಿಗೆ ಹೈಕೋರ್ಟ್ ಶಾಕ್, ಬೇಡ ಜಂಗಮ ಜಾತಿ ಪ್ರಮಾಣ ಪತ್ರ ಬಳಸದಂತೆ ಆದೇಶ. ಚಿತ್ರದುರ್ಗದಿಂದ ಸ್ಪರ್ಧಿಸುವ ಕನಸಿಗೆ ತಣ್ಣೀರು. ನಾಡಿನೆಲ್ಲೆಡೆ ಯುಗಾದಿ ಹಬ್ಬದ ಸಂಭ್ರಮ, ಜಿಲ್ಲೆ ಜಿಲ್ಲೆಯಲ್ಲೂ ದೇವಾಲಯಕ್ಕೆ ಭೇಟಿ, ಭಕ್ತರ ವಿಶೇಷ ಪೂಜೆ, ಬೇವು ಬೆಲ್ಲ ಸವೆದು ಪರಸ್ಪರ ಶುಭಾಶಯ ವಿನಿಮಯ.